ಹರೇ ಶ್ರೀನಿವಾಸ. ಹೆಳವನಕಟ್ಟೆ ಗಿರಿಯಮ್ಮನವರ ಬ್ರಹ್ಮ ಕೊರವಂಜಿ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ನನ್ನ ಹೆಸರು ಡಾಕ್ಟರ್ ಶ್ರೀಲಕ್ಷ್ಮೀ ಕುಲಕರ್ಣಿ ಅಂತ. ನಾನು ಬಿ ಡಿ ಎಸ್ ಗ್ರ್ಯಾಜುಯೇಷನ್ ಮುಗಿಸಿ ಇವಾಗ ಎಮ್ ಡಿ ಎಸ್ಸಿಗೆ ಪ್ರಿಪೇರ್ ಆಗಿ ಸೇರಬೇಕು ಅಂತ ಮುಂದೆ ಓದ್ತಾ ಇದ್ದೀನಿ.
ಹ್ಮ್. ಬೆಳಿಗ್ಗೆಯಿಂದ ಏನೂ ತಿಂದಿಲ್ವಾ? ಆಗಿದೆ? ಟಿಫನ್ ಆಗಿದೆ?
ಇನ್ನೂ ಇಲ್ಲ,
ಇನ್ನೂ ಇಲ್ಲ. ಊಟ ಮಾಡಬೇಕು.
ಇನ್ಮೇಲೆ ಮಾಡಬೇಕು.
ಅದಕ್ಕೆ ಉಪವಾಸ ಇಟ್ಬಿಟ್ಟಾರಮ್ಮ, ಏನೂ ಕೊಟ್ಟಿಲ್ಲ.
ಆ ಥರ ಏನಿಲ್ಲ.
ಇನ್ನೊಂದು ಸ್ವಲ್ಪ ಜೋರಾಗಿ ಹೆಸರು ಇನ್ನೊಂದ್ಸಲಿ.
ನನ್ನ ಹೆಸರು ಡಾಕ್ಟರ್ ಶ್ರೀಲಕ್ಷ್ಮೀ ಕುಲಕರ್ಣಿ ಅಂತ.
ಹಾಂ, ಶ್ರೀಲಕ್ಷ್ಮೀ ಕುಲಕರ್ಣಿ. ಎಲ್ಲಿ ಇರೋದು?
ಹಾಂ, ನಾನು ಆ್ಯಕ್ಚು ಹುಬ್ಳಿಯಲ್ಲಿ ಇದ್ದೆ.
ಹುಬ್ಬಳ್ಳಿ. ಹ್ಮ್ ಹ್ಮ್
ಬಾಗಲಕೋಟಲ್ಲಿ ನಂದು ಡಿಗ್ರಿ ಮುಗಿಸಿ ತಿರ್ಗಾ ಹುಬ್ಳಿಗೆ ಬಂದಿದ್ದೀನಿ.
ಏನು ಓದ್ತಾ ಇರೋದು?
ನಾನು ಬಿ ಡಿ ಎಸ್ ಮುಗಿಸಿ ಇವಾಗ ಎಮ್ ಡಿ ಎಸ್ಸಿಗೆ ತಿರ್ಗಾ ಜಾಯಿನ್ ಆಗ್ತಾ ಇದ್ದೀನಿ.
ಅಲ್ಲಿ
ಹ್ಮ್
ಬಿ ಡಿ ಎಸ್ ಅಂದರೆ ಹಲ್ಲಿಂದು ಡಾಕ್ಟರ್, ಮಾಮೂಲಿಯಾಗಿ ಹೇಳ್ತಾರಲ್ಲ ಹಲ್ ಡೆಂಟಿಸ್ಟ್, ಹಲ್ಲಿನ ಡಾಕ್ಟರ್.
ಡೆಂಟಿಸ್ಟ್ ಡೆಂಟಿಸ್ಟ್ ಓಕೆ ಓಕೆ, ಒಳ್ಳೆಯದು. ಈಗ ತಮಗೆ ನಾನು ಬ್ರಹ್ಮ ಕೊರವಂಜಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ.
ಹಾಂ,
ಮೊದಲನೇ ಪ್ರಶ್ನೆ ತಮಗೆ, ಪರಮಾತ್ಮನ ನಾಸಿಕವು ಹೇಗಿದೆ? ಪರಮಾತ್ಮನ ನಾಸಿಕವು ಹೇಗಿದೆ?
ಪರಮಾತ್ಮನ ನಾಸಿಕವು ಸಂಪಿಗೆ ಹೂ ಅಂತಾರಲ್ಲ, ಸಂಪಿಗೆ ಹೂ ಅಂತಿದೆ.
ಸಂಪಿಗೆ ಹೂವಂತಿದೆ. ಅಂದ್ರೆ ಅಷ್ಟು ನೀಟಾಗಿ ಅದರದ್ದು ಹೆಂಗೆ ಎಸಳು ಇರುತ್ತೋ ಆ ರೀತಿ ಪರಮಾತ್ಮನ ಮೂಗು.
ಹಾಂ ಹಾಂ, ಹಾಗೆ.
ಯಾಕೆಂದ್ರೆ ಪರಮಾತ್ಮನ ಒಂದೊಂದು ಅವಯವಗಳನ್ನು ಆ, ಕೊಂಡಾಡ್ತಾರೆ ದಾಸರು.
ಹ್ಞೂ
ಹೇಗಿದೆ, ಏನು, ಯಾವ್ದ್ಯಾವ್ದು ಹೆಂಗಿದೆ ಅಂತ ಹೇಳ್ತಾ ಇರ್ತಾರೆ. ಆ ರೀತಿ ಒಂದು ಇಲ್ಲಿ ಆ, ಗಿರಿಯಮ್ಮನವರು ಅದನ್ನ ವರ್ಣನೆ ಮಾಡ್ತಾರೆ, ಸಂಪಿಗೆ ಅಂತಿದೆ ಅಂತ ಹೇಳ್ಬಿಟ್ಟು. ಹ್ಮ್ ಮುಂದಿನ ಪ್ರಶ್ನೆ, ಆ, ಬರಿಯ ಡಂಬಕದ ಕೊರವಿ ನಾನಲ್ಲ, ನಾ ನಾಸಿಕವು ಸಂಪಿಗೆ. ಹೌದು, ಸರಿಯಾದ ಉತ್ತರ. ಎರಡನೇ ಪ್ರಶ್ನೆಗೆ ಹೋಗೋಣ.
ಹಾಂ,
ಬರಿಯ ಡಂಬಕದ ಕೊರವಿ ನಾನಲ್ಲ ಎಂದು ತಿಳಿಸಿದ ಬ್ರಹ್ಮ ಕೊರವಿಯು ಮುಂದೆ ಏನು ನುಡಿದಳು? ಡಂ ಬರಿಯ ಡಂಬಕದ ಕೊರವಿ ನಾನಲ್ಲ ಎಂದು ತಿಳಿಸಿದ ಬ್ರಹ್ಮ ಕೊರವಿಯು ಮುಂದೆ ಏನು ನುಡಿದಳು?
ಅವಳು ಮುಂದಿನ ಕಥಾಂತರವೆಲ್ಲ ಅವಳಿಗೆ ಗೊತ್ತು ಎಂದು ಹೇಳ್ಕೊಟ್ಟಳು. ಅಂದರೆ ಅರುವೇನು ಮುಂದಿನ ಕಥಾಂತರವೆಲ್ಲ ಅಂತ ಅವಳು ಹೇಳಿದಳು.
ಸರಿಯಾದ ಉತ್ತರ. ಇಲ್ಲಿ ದಾಸವಾಣಿಯಲ್ಲಿ ಹೆಂಗ್ ಹೇಳ್ತಾರೆ ಅಂದ್ರೆ, ಅರಹುವೇನೋ ಮುಂದಣ ಕಥಾಂತರವೆಲ್ಲ ಅಂತ ಇಲ್ಲಿ ಆ ಅದನ್ನ ವರ್ಣನೆ ಮಾಡಿ ಆ ರೀತಿ ಹೇಳ್ತಾರೆ. ಮುಂದಿನ ಕಥೆ ಏನಿದೆ ಅನ್ನೋದನ್ನ ನಾನು ವರ್ಣ ಹೇಳ್ಕೊತಾ ಹೋಗ್ತೀನಿ, ಗೊತ್ತಿದೆ ಅಂತ ಅನ್ನೋಂಥ ಒಂದು ಕೊರವಿ ಹೇಳ್ತಾಳೆ.
ಭವಿಷ್ಯ ನನಗೆ ಗೊತ್ತಿದೆ ಅಂತ.
ಯಾಕೆಂದ್ರೆ ಕೊರವಿ ಆ ದೇವಕಿ ದೇವಿ ಹತ್ರ ಬಂದಿರ್ತಾಳೆ, ಅವಾಗ ಇದನ್ನೆಲ್ಲ ವೃತ್ತಾಂತವನ್ನ ಹೇಳ್ತೀನಿ ಅಂತ ಹೇಳ್ತಾಳೆ.
ಹ್ಞೂ
ನಿನ್ನ ಮಗ ಸಾಮಾನ್ಯ ಅಲ್ಲ ಅಂತ ಹೇಳ್ ಹೇಳ್ತೀನಿ.
ಹಾಂ
ಯಾಕೆಂದ್ರೆ ಅವಳು ಚಿಂತೆ ಮಾಡ್ತಾ ಕೂತಿರ್ತಾಳೆ, ಏನಪ್ಪ ಹಿಂಗೆ ಸೆರೆ ಮನೆಯಲ್ಲಿ ಹಾಕ್ಬಿಟ್ಟಾನೆ ಅಣ್ಣ, ಹಾ ಕಂಸ ಅದನ್ನೆಲ್ಲ.
ಹ್ಞೂ ಹ್ಞೂ
ಓಕೆ, ಮುಂದೆ ಹೋಗೋಣ. ಕಂಸನು ಅನೇಕ ರಕ್ಕಸರನ್ನು ಕಳುಹಲು ನಿನ್ನ ಮಗನು ಏನು ಮಾಡುವನು ಎಂದು ಬ್ರಹ್ಮಕೊರವಿ ಹೇಳಿದಳು. ಕಂಸನು ಅನೇಕ ರಕ್ಕಸರನ್ನು ಕಳುಹಲು ಕಳುಹಿಸಲು ನಿನ್ನ ಮಗನು ಏನು ಮಾಡುವನು ಎಂದು ಬ್ರಹ್ಮಕೊರವಿಯು ಹೇಳಿದಳು. ಏನ್
ಭವಿಷ್ಯ.
ತ- ತನ್ನನ್ನು ಸೋಂಕಿಸದೆ ಬೇರೆ ರಕ್ಕಸರನ್ನೆಲ್ಲನೂ ಸಂಹಾರ ಮಾಡುವೆನು ಅಂತ ಹೇಳ್ತಾನೆ.
ಹೇಳ್ತಾಳೆ? ಹ್ಮ್ ಹಾ ಅಂದ್ರೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ತನ್ನನ್ನು ಸೋಕಿಸದೆ ರಕ್ಕಸರನ್ನು ಮಡುಹುವೆನು ಎನ್ ಮಡುಹುವನು ನಿನ್ನ ಮಗನು ಅಂತ ಬ್ರಹ್ಮಕೊರವಿ ಹೇಳ್ತಾಳೆ. ಸರಿಯಾದ ಉತ್ತರ. ಏನು ನೀನೇನು ಚಿಂತೆ ಮಾಡಬೇಡ. ಅವಳು ಬಹಳ ಚಿಂತೆ ಮಾಡ್ತಾ ಇರ್ತಾಳೆ. ಯಾರು? ದೇವಕಿ.
ಹ್ಮ್.
ಏನಪ್ಪ ಹಿಂಗೆ ಆಗಿದೆ ಆಕೆಂದ್ರೆ ಎಲ್ಲ ಮಕ್ಕಳನ್ನು ಕೊಂದು ಹಾಕ್ತಾ ಇರ್ತಾನೆ ಯಾರು?
ಹಾ.
ಕಂಸ. ಯಾವ ಮ ಮಕ್ಕಳ ಮಗನಿಂದ ಇದು ಬರ್ತದೆ ತನಗೆ ಮೃತ್ಯು ಅಂತ ಹೆದರಿ ಆ ಬ ಹುಟ್ಟ ಮಕ್ಕಳನ್ನೆಲ್ಲ ಕೊಂದ್ಬಿಡೋದು.
ಹಾ.
ಆ ಬ ದೇವ ಇವಳನ್ನೇ ಕೊಲ್ಲಿಕ್ಕೆ ಹೋಗಿರ್ತಾನೆ, ದೇವಕಿ ದೇವಿಯನ್ನೇ ಕೊಲ್ಲಿಕ್ಕೆ ಹೋಗಿರ್ತಾನೆ.
ಇರ್ತಾನೆ.
ಬೇಡ, ಸ್ತ್ರೀ ಹತ್ಯೆ ಮಾಡಬೇಡ ಅಂತ, ನಿನಗೆ ಮಹಾಪಾಪ ಬರ್ತದೆ ಹಾಗೆ ಹೀಗೆ ಅಂತ ಯಾರು ಹೇಳ್ತಾರೆ?
ಅಂತ.
ಆಕಿ ಪತಿ ಹೇಳ್ತಾನೆ.
ಹ್ಮ್.
ಹೇಳಿದ್ದಕ್ಕೆ ಅದನ್ನು ಬಿಡ್ತಾನೆ. ಬಿಟ್ಬಿಟ್ಟು ಹಂಗಾರೆ ಕೊ ಹುಟ್ಟೋ ಮಕ್ಕಳನ್ನೆಲ್ಲ ನಿನಗೆ ಕೊಡ್ತೀನಿ, ನೀನು ಇದು ಮಾಡು. ಯಾರಿಗೆ ತಾನೇ ಮನಸ್ಸು ಬರುತ್ತೆ? ಆದರೆ ತಾನು ತನ್ನ ಇದಕ್ಕೊರ್ತ ಏನೋ ತಾನು ಜೀವಿತ ಇರಬೇಕು ಅಂತ ಹೇಳಿ ಪಾಪ ಹುಟ್ಟಿದ ಹಸುಗೂಸುಗಳನ್ನೆಲ್ಲ ಕೊಲ್ತಾ ಇರ್ತಾನೆ ಅಂತ ಪಾಪ ಇಷ್ಟ ಇರ್ತಾನೆ ಅವನು.
ಕ್ರೂರ ಕಂಸ.
ಹ್ಮ್ ಕಂಸ, ಹಾಂ, ಕ್ರೂರ ಕ್ರೂರ ಅಂತಾನೆ ಹೇಳ್ತಾರೆ ಅವನು, ಕ್ರೂರ ಕಂಸ ಅಂತ ಹೇಳಿ.
ಕ್ರೂರ ಕಂಸ.
ಹಾಂ,
ಹ್ಮ್.
ಬಂದ ದುರಿತಗಳೆಲ್ಲ ಪರಿಹರಿಸಲು ನಮ್ಮ ಇಂದಿರೇಶ ಸ್ವಾಮಿ ಶ್ರೀ ವೆಂಕಟೇಶನು ಬಂದನು ಭರದಿಂದ ಗರುಡ ಗಮನನಾಗಿ. ಬಂದ ಬಂದ ಭಕ್ತ ವೃಂದವ ನೋಡುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿ ಬಂದ. ಅರಗಿನ ಮನೆಯಲ್ಲಿ ಪಾಂಡು ಕುವರರು ಇರುತ್ತಿದ್ದವರಿಗೆ ಬಂದ ವಿಪತ್ತನು. ಅರಗಿನ ಮನೆಯಲ್ಲಿ ಪಾಂಡು ಕುವರರು ಇರುತ್ತಿದ್ದವರಿಗೆ ಬಂದ ವಿಪತ್ತನು ಪರಿಹಾರವ ಮಾಡಿ ದ್ರುಪದನ ಪುರಿಯೊಳು ಪರಮ ಹರುಷದಿಂದ ಮದುವೆಯ ಮಾಡಿದವ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿ ಬಂದ. ಗುಣನಿಧಿ ಪ್ರಾಣೇಶ ವಿಠಲನು ಬಂದ ಘನತರ ವಾದ್ಯ ವಿಶೇಷಗಳಿಂದ ಝಣಿರು ಝಣಿರು ಎಂದು ಗೆಜ್ಜೆ ನದಗಳಿಂದ ತಕ್ಕ ತೋಮ ತಕ್ಕ ತೋಮೆಂದು ಕುಣಿಯುತ್ತ ಬಂದ ಗೋವಿಂದ ಮುಕುಂದ ನಿತ್ಯಾನಂದ ಬಂದ ಶ್ರೀಹರಿ. ಅಂದ್ರೆ ಅಂಥ ಒಂದು ಮಹಾನುಭಾವನಾದ ಮಗ ನಿನ್ನಲ್ಲಿ ಜನಿಸ್ತಾ ಇದ್ದಾನೆ, ನೀ ಏನು ಹೆದರಬೇಡ, ಅವನು ರಕ್ಕಸನನ್ನೆಲ್ಲ ಸಂಹಾರ ಮಾಡ್ತಾನೆ ಅನ್ನುವಂಥ ಸಂದೇಶವನ್ನು ಇಲ್ಲಿ ಕೊರವಿ ಕೊಡ್ತಾಳೆ.
ಕೊರವಂಜಿ ಹೇಳ.
ಹ್ಞೂ ಕೊರವಂಜಿ ಹೇಳ್ತಾಳೆ.
ಹ್ಮ್.
ಇನ್ನು ಕೊನೆ ಪ್ರಶ್ನೆ, ಕೊನೆ ಪ್ರಶ್ನೆಗಿಂತ ಮೊದಲು ಏನಾರು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ನೀನು ನಡೆದು ಬಂದ ದಾರಿ ಹೇಳು.
ಅಂದರೆ ಯಾವ ರೀತಿ ಒಂದು ನಿಮ್ಮ ಗುರಿ ಏನಿದೆ?
ಗುರಿ ಬಂದ್ಬಿಟ್ಟು ಫಸ್ಟ್ ಫಸ್ಟ್ ಥಿಂಗ್ ಇಲ್ಲಿ ನನ್ನ ನಮ್ಮ ಏರಿಯಾದಲ್ಲಿ ಯಾರಿಗೂ ಡೆಂಟಲ್ ಟ್ರೀಟ್ಮೆಂಟ್ಸ್ ಅಥವಾ ಏನೋ ದಂತ ಚಿಕಿತ್ಸೆ ಬಗ್ಗೆ ತೊಂದರೆ ಆಗಬಾರ್ದು.
ಅದರಲ್ಲಿ ತೊಂದರೆ ಆಗಬಾರ್ದು.
ಪ್ಲಸ್ ಅವ್ರಿಗೆ ಅವೇರ್ನೆಸ್ ಇಲ್ಲ ಅಷ್ಟೊಂದು. ನನಗೆ ಅದನ್ನ ಅವೇರ್ನೆಸ್ ಮೂಡಿಸಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು, ಅಂದರೆ ಅವ್ರಿಗೆ ಅನಿಸ್ಬಾರ್ದು ಇವಾಗ ಈಗ ಮೋಸ್ಟ್ ಆಫ್ the ವೈದ್ಯರು ಹೆಂಗೆ ದುಡ್ಡು ದುಡ್ಡು ಇಸ್ಕೊಂತಾರೆ ದುಡ್ಡು ಇಸ್ಕೊಂತಾರೆ ಅಂತ ಜಾಸ್ತಿ ಹರಡ್ತಾ ಇದೆ ಇವಾಗ.
ಓಕೆ, ಹಾಂ, ಓಕೆ ಓಕೆ ಓಕೆ, ಹಾಂ ಹಾಂ, ಹೌದು,
ಅದು ತೆಗಿಬೇಕು. ಅವೇರ್ನೆಸ್ ನಿಮ್ಮ ಒಳ್ಳೇದಕ್ಕೇನೆ ಹಲ್ ಟ್ರೀಟ್ಮೆಂಟ್ ತಗೊಂಡ್ರೆ ಏನು ಒಳ್ಳೇದಾಗುತ್ತೆ, ಹಾ ಅದು ಮೂಡ್ಸೋದಿದೆ.
ಚಕ್ಲಿ ಗಿಕ್ಲಿ ತಿನ್ಬೋದು. ಅದೇ ಅದೇ ಅಲ್ವಾ?
ಹಾ
ಅದಕ್ಕೆ ಏನಂದರೆ ಮತ್ತು ಒಬ್ರೊಬ್ಬರು ಡಾಕ್ಟ್ರಿಂದ ಒಳ್ಳೊಳ್ಳೆ ಸ ಇದನ್ನು ಹೇಳ್ತಾ ಇದ್ರೆ ನೀವು ಹೇಳಿದ್ದು ಭಾಳ ಒಂದು ನಿಜಕ್ಕೂ ಒಳ್ಳೆಯ ಸಂದೇಶ. ಯಾಕೆಂದರೆ ಏನೋ ತಿಳ್ಕೊಂಬಿಡ್ಬೇಡ್ರಿ, ನಿಮ್ಮ ಒಳ್ಳೇದಕ್ಕೇನೆ ಮಾಡೋದು ಅಂತ ಅನ್ನುವಂಥ ಒಂದಿದು.
ಹಾ ಅದು ಅದು ಹಾ ಹ್ಮ್
ಇನ್ನು ಕೊನೆ ಪ್ರಶ್ನೆ, ಹೀನ ಬಾಲನ ನೆತ್ತಿಗೆ ಎಣ್ಣೆಯ ನೆರೆಯವ್ವ, ವಿವರಿಸಿ.
ಹ್ಮ್
ಹೀನ ಬಾಲನ ನೆತ್ತಿಗೆ ಎಣ್ಣೆಯ ನೆರೆಯವ್ವ.
ಅಂದ್ರೆ ಇದು ಆಡು ಭಾಷೆಯಲ್ಲಿ ಪ್ರಶ್ನೆ ಇದೆ, ಅದರದ್ದು ಮೀನಿಂಗೇನೆ ಅದರದ್ದು ಆನ್ಸರ್ ಅಂತಂತ ಹೇಳ್ಬೋದು.
ಹಾಂ ಹಾಂ ಹೇಳಿ.
ಆ ಇವಾಗ ಹೊರಡುವಾಗ ಈ ಬಾಲಕನ ನೆತ್ತಿಗೆ ಎಣ್ಣೆಯ ಹಚ್ಚಬೇಕು ಅಂತ ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ ಹಾಂ, ಅಂದರೆ ಕೊರವಂಜಿ ಕೂಸನ್ನ ಕರ್ಕೊಂಬಂದಿರ್ತಾಳೆ, ಆ ಕೂಸಿಗೆ ಎಣ್ಣೆ ಹಚ್ಚಬೇಕು ಅಂದ್ರೆ ಏನೋ ಅದಕ್ಕೆ ಆರೈಕೆ ಮಾಡ್ಬೇಕಲ್ಲ, ಹಾಗೆ ಅಂತ ಹೇಳಿ ಬ್ರಹ್ಮ ಕೊರವಿಯು ಹೊರಡುವಾಗ ತನ್ನ ಕೂಸಿಗೆ ಹಚ್ಚಲು ಕೊಬ್ಬರಿ ಎಣ್ಣೆಯನ್ನು ಬೇಡುವ ರೀತಿ ಇದು ಅಲ್ವಾ?
ಹಾ. ಹಾ. ಹಾ ಹಾ ಹಾ
ಈ ಕೇಳೋ ರೀತಿ ಅಂತ ಹೇಳಿದ್ರೆ ಸರಿಯಾದ ಉತ್ತರ. ತಾವು ಒಂದು ಏನಂದ್ರೆ ಈ ತಮ್ಮ ಸಣ್ಣ ವಯಸ್ಸಿನಲ್ಲಿ ಇಂಟ್ರೆಸ್ಟ್ ತಗೊಂಡು <laughs> ಬಂದು ಇದರಲ್ಲಿ ಪಾಲ್ಗೊಂಡಿದ್ದಕ್ಕೆ ರಸಪ್ರಶ್ನೆ ರಥೋತ್ಸವ ನಿಮ್ಮ ಬಯಕೆಗಳೆಲ್ಲ ಏನಂದ್ರೆ ನೆರವೇರಲಿ, ಒಳ್ಳೆ ವೈದ್ಯರಾಗಿರಿ, ಆಮೇಲೆ ಏನಂದ್ರೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿ ಹಾಂ ಅಂತ ಹೇಳಿ ತಾವು ಬಂದಿದ್ದಕ್ಕೆ ತಮಗೆ ಧನ್ಯವಾದಗಳು.
ಹಾ Thank you thank you.